ಫ್ರೆಂಡ್ಸ್ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ತುಂಬ ದಿನದಿಂದ ವಿಡಿಯೋ ಹಾಕಿದ್ದಿಲ್ಲ. ಎಲ್ಲಿ ಏನಾಗೈತಿ, ಯಾಕೆ ವಿಡಿಯೋ ಹಾಕ್ವಲ್ರಿ ಅಂತ ತುಂಬ ಜನ ಕಾಮೆಂಟ್ ಮಾಡಾಕತ್ತಿದ್ರಿ, ಕೇಳಾಕತ್ತಿದ್ರಿ, ಮೆಸೇಜ್ ಮಾಡ್ಯಾರ, ಮತ್ತು ಇನ್ಸ್ಟಾಗ್ರಾಮ್ನಾಗೆಲ್ಲ ಮೆಸೇಜ್ ಮಾಡಿದ್ರಿ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಮಾಡಾಕತ್ತೇನಿ. ಸೊ ಎಲ್ಲಿ ಅದೀನಪ್ಪ ಅಂದ್ರೆ ಟಾಪಲ್ಲಿದ್ದೀನಿ, ಆರನೇ ಫ್ಲೋರ ಇದು. ಎಲ್ಲಿ ಅಂದ್ರೆ ಮಿರಜ್ದಾಗ ಅದೀವು. ಯಾಕಪ್ಪ ಅಂದ್ರೆ ನಮ್ಮ ಅಮ್ಮಾಗ ಆರಾಮಿರಲಿಲ್ಲ, ಹಾಗಾಗಿ ಜಮ್ಕಂಡ್ಯಾಗಿದ್ದೀವಿ ನಾಲ್ಕೈದು ದಿನ. ಸೊ ಅಲ್ಲಿ ಹುಷಾರಾಗಿಲ್ಲ ಅಂಥೇಳಿ ನಾವು ಇವಾಗ ಮಿರಜ್ಗೆ ಬಂದೀವಿ ನಿನ್ನೆ. ಸೊ ನಿನ್ನೆ ಸಂಜೆಗೆ ಬಂದು ಅಡ್ಮಿಂಟ್ ಆಗಿವು ನೋಡ್ರಿ. ಮಿರಜ ಇದು ಸಿಕ್ಸ್ತ್ ಫ್ಲೋರಲ್ಲಿ ಇಟ್ಟಿದ್ದಾರೆ ನಮ್ಗೆ ಇವಾಗ. ಸೊ ನಾ ಅದಕ್ಕೆ ವಿಡಿಯೋ ಮಾಡಿದ್ದಿಲ್ಲ, ಒಂದು ಐದಾರು ದಿನ ಆಯಿತು ವಿಡಿಯೋನ ಹಾಕಿಲ್ಲ. ನಾನು ಊರಲ್ಲಿರ್ಬೇಕಾದ್ರೆ ಒಂದು ಒಂದೆರಡು ದಿನ ಹಾಕಿದ್ದಿಲ್ಲ. ಸೊ ಮತ್ತೆ ಈ ಕಡೆ ಹಾಸ್ಪಿಟಲ್ ಬಂದ ಕೂಡಲೇ ನಾನು ವಿಡಿಯೋನ ಹಾಕೋಕ್ಕಾಗಿಲ್ಲ. ಸೊ ಅಮ್ಮನ ಜೊತೆ ಇದ್ದೆ ಅಲ್ವ, ಹಾಗಾಗಿ ನಾನು ಯಾವ ವಿಡಿಯೋನೂ ಮಾಡೋಕ್ಕಾಗಿಲ್ಲ. ಮತ್ತು ಒಂದು ಇನ್ನೊಂದು ಮೇನಾಗಿ ಏನಪ್ಪ ಅಂದರೆ ಕಮೆಂಟು. ಸೊ ಯಾರೋ ಹಾಕಿದ್ರು ನನಗೆ, ನಾನು ತುಂಬ ರಾಯರ ಪೂಜೆ ಮಾಡ್ತೀನಿ, ರಾಯರ ಭಕ್ತಿ ಇದ್ದೀನಿ, ಆದರೂ ಕೂಡ ನಾನು ತುಂಬ ನಮ್ಮ ಮನೆಯಲ್ಲಿ ಅವ್ರ ಮನೇಲಿ ಕೂಡ ಹಾಸ್ಪಿಟಲ್ ಏನೋ ತುಂಬ ಹೋಗೋದಾಗ್ತಿದೆ, ಏನೂ ಹುಷಾರಾಗ್ತಿಲ್ಲ, ನಾನು ಕೇಳ್ಕೊತಾ ಇದ್ದೀನಿ, ಹೀಗೆಲ್ಲ ಒಬ್ಬರು ಹಾಕಿದರು. ಸೊ ಅದಕ್ಕೆ ನಾನು ನಾನು ಅದೇ ಪರಿಸ್ಥಿತಿಯಲ್ಲಿದ್ದೀನಿ. ಏನು ಮಾಡಲಿ ಹೇಳಕ್ಕ, ಯಾವ ವ್ರತ ಮಾಡಲಿ ಹೇಳಕ್ಕ, ಯಾವ ದೇವ್ರ ನಡ್ಕೊಳ್ಳಿ ಹೇಳಕ್ಕ. ನಾನು ನನಗೂ ಹಾಸ್ಪಿಟಲ್ ತಿರುಗಿ ತಿರುಗಿ ಸಾಕಾಗಿದೆ. ನಮ್ಮ ಮನೆಯಲ್ಲಿ ತುಂಬ ಎಲ್ರಿಗೂ ತುಂಬ ಆರೋಗ್ಯ ಸಮಸ್ಯೆ ಕಾಡ್ತಿದೆ, ಹಾಸ್ಪಿಟಲು ಮನೆ ತಿರುಗಿ ಸಾಕಾಗಿದೆ ಅಂತೇಳಿ ಕಾಮೆಂಟ್ ಹಾಕಿದರು. ಅದನ್ನು ನೋಡಿ ಒಂದು ಕ್ಷಣ ನನಗೆ ಯಪ್ಪ ನಾನೇ ಇದೆ ಈ ಸ್ಥಿತಿಯಲ್ಲಿದ್ದೀನಿ, ಅವ್ರಿಗೇನು ಹೇಳ್ಬೇಕು ನಾನು ಅನ್ನೋ ಥರ ಆಗಿಬಿಡ್ತು. ಸೊ ಅದಕ್ಕೆ ನಾನು ಕೂಡ ಎಷ್ಟು ದಿನದಿಂದ ವಿಡಿಯೋ ಹಾಕಿಲ್ಲ, ನಿಮಗೂ ಕ್ಲಾರಿಟಿ ಸಿಗುತ್ತೆ ಅಂಥೇಳಿ ವಿಡಿಯೋ ಮಾಡತ್ತೀನಿ ನೋಡ್ರಿ. ಇಲ್ಲಿ ಇದು ಮಿರಜಿನ ದವಾಖಾನೆ ಇದೆ. ಫುಲ್ ಡಾಕ್ಟರ್ಸ್ ಕಾರ್ ಗಾಡಿ ಅವೆಲ್ಲ ಇಲ್ಲಿ ಬಂದಿದ್ದು. ಆಮೇಲೆ ಪೇಷಂಟ್ ಕೂಡ ಬಂದೈತೆ ನೋಡ್ರಿ, ಅಲ್ಲಿ ಇಳಿಲಾತಾರ. ಸೊ ಹಿಂಗೆ ನಾವು ನಿನ್ನೆ ಸಂಜೆಗೆ ಬಂದೀವಿ ಇಲ್ಲಿ. ಸೊ ಅಣ್ಣ ಅದಾರ ನನ್ನ ಜೊತೆ ಊಟ ತರಕ್ಕೆ ಹೋದ್ರಲ್ಲಿ ಏನೂ ಊಟ ಸರಿಯಾಗಿ ಸಿಗಂಗಿಲ್ಲ, ಬರೀ ಸಮೋಸ, ಮ್ಯಾಗಿ, ಆಮೇಲೆ ಈ ಥರ ಚಹಾ, ಬಜ್ಜಿ, ಪಾವು ಈ ಥರ ಅಷ್ಟೇ ಸಿಗೋದು, ಮತ್ತೇನು ಜಾಸ್ತಿ ಸಿಗಲ್ಲ. ಎಗ್ ರೈಸು ಈ ಥರ, ಮತ್ತೆ ಏನೂ ಸಿಗಂಗಿಲ್ಲ. ಪೇಷಂಟ್ಗೆಲ್ಲ ಅವರೇ ಕೊಡ್ತಾರೆ. ಸೊ ನಾ ಹೊರಗಡೆ ಬಂದೀನಿ, ಅಮ್ಮ ಅಲ್ಲಿ ಒಳಗಡೆ ಅದಾರ. ಕಾಲ್ ಬಂದಿತ್ತು, ಹಾಗಾಗಿ ಹೊರಗಡೆ ಬಂದೀನಿ. ಅದಕ್ಕೆ ಬರೀ ಸಮೋಸ ಇದೆಲ್ಲ ತಿಂದರೆ ಏನೂ ಇದನ್ನಾಗಲ್ವಲ್ಲ, ಹಾಗಾಗಿ ಸ್ವಲ್ಪ ದೂರ ಹೋಗಿ ಅಣ್ಣ ಊಟ ತರ್ತೀನಿ ಅಂಥೇಳಿ, ನಾಷ್ಟ ತರ್ತೀನಿ ಅಂತೇಳಿ ಹೋಗ್ಯಾನ. ಇವಾಗ ಟೈಮ್ ಬಂದು ಇವಾಗ ಒಂದು ಒಂಬತ್ತುವರೆ ಆಗಿದೆ ಇವಾಗ.
ಸೊ ಎಲ್ಲದೀವಿ ಅಂತೇಳಿ ತೋರಿಸ್ತೀನಿ ಬರ್ರಿ. ನಾನು ಅಲ್ಲಿ ಹೋದರೆ ಮಾತಾಡಿದರೆ, ಅಂದರೆ ವಿಡಿಯೋ ಮಾಡಿದರೆ ಏನಾದರೂ ಪ್ರಾಬ್ಲಮ್ ಆಗತ್ತೇನೋ ಅಂಥೇಳಿ ಸುಮ್ಮನಿದ್ದೆ.
ಒಳಗೆ ಹೋಗೋಷ್ಟರಲ್ಲಿ ನರ್ಸ್ ಎಲ್ಲ ಬಂದಿದ್ದರು. ಸೊ ಅಲ್ಲಿ ನಾನು ಏನೂ ಮಾತಾಡಲಿಲ್ಲ, ತಕ್ಷಣಕ್ಕೆ ಬಂದ್ ಮಾಡಿಬಿಟ್ಟೆ.
ನೋಡಿ, ಅಲ್ಲಿ ಹೋಗಿ ಸೈಲೆಂಟ್ ಆಗಿರ್ತೀನಿ, ಸುಮ್ಮನೆ ಹಾಗೆ ತೋರಿಸ್ಕೊಂಬರ್ತೀನಿ ಆಯಿತಾ.
ಇದು ಅಂದರೆ ಮೊದಲೇ ಆ ದೊಡ್ಡ ಹಾಸ್ಪಿಟಲೆಲ್ಲ ಏನಾದರೂ ಪ್ರಾಬ್ಲಮ್ ಆಗಿತ್ತು ಅಂತ. ಸೊ ಅವರು ಇಲ್ಲೇ ನಮ್ಮ ಈ ಏನು ಇದರಲ್ಲಿ ಇರ್ತಾರಲ್ಲ ಅವರೆಲ್ಲ ಇಲ್ಲೇ ಕೂತಿರ್ತಾರೆ ನರ್ಸ್ ಎಲ್ಲ, ತಕ್ಷಣಕ್ಕೆ ವಾರ್ಡಿಗೆ ಬರೋದಕ್ಕೆ. ಸೊ ಹೋದ ಕೂಡಲೇ ನಾನು ಬಂದುಬಿಟ್ರು ಅವರು, ಬಂದ್ ಮಾಡಿದೆ. ನೋಡಿ, ಅವರು ಯಾವುದೇ ಮೆಡಿಸನ್ ನಮ್ಮ ಹಳ್ಳಿಗಳಲ್ಲಿ ತೊಗೊಂಬರುವಂಗೆ ಕೈಯಲ್ಲಿ ತರಲ್ಲ, ಎಲ್ಲ ಇದ್ರ ಮೇಲೇ ವರ್ಕ್ ಮಾಡ್ತಾರೆ.
ಎಲ್ಲವೂ ಮಿಷನ್ ಮ್ಯಾಗನ ಹಂಗೆ ತೊಗೊಂಬರ್ತಾರೆ. ಯಾವುದೋ ಒಂದಾತು ಎಲ್ಲವನ್ನು ಚೆಕ್ ಮಾಡಾಕ ಹಿಂಗೆ ಎಲ್ಲ ಊಟ ಕೊಡೋಕು ಈ ಥರ ಇದ್ರ ಮ್ಯಾಗ ಇಟ್ಕೊಂಬರ್ತಾರೆ. ಊಟ ಪೇಷಂಟ್ಗಳಿಗೆ ಅವರೇ ಕೊಡ್ತಿರ್ತಾರೆ. ಸೊ ಮತ್ತು ಮುಂದೆ ನಾಳೆಗೆ ಟ್ರೈ ಆದ್ರೆ ಮುಂದಿನ ಏನಾದರೂ ವಿಡಿಯೋನ ಮತ್ತೆ ಹಾಕ್ತೀನಿ ಆಯಿತಾ. ಇಶ್ ಇವತ್ತಿನ ವಿಡಿಯೋ ಇಷ್ಟೇ. ನಾವು ಹಾಸ್ಪಿಟಲಲ್ಲಿದ್ವಿ, ಅದಕ್ಕೆ ವಿಡಿಯೋ ಮಾಡಿಲ್ಲ. ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ ನನ್ನ ಸಿಚುಯೇಷನ್ನ. ಸೊ thank you ಯಾರ್ಯಾರು ವಿಡಿಯೋ ನೋಡಿರಿ ಎಲ್ಲರೂ. ರಾಯರ ಹತ್ರ ಕೇಳ್ಕೋರಿ ನಮ್ಮ ಅಮ್ಮನಿಗೆ ಬೇಗ ಹುಷಾರಾಗಲಿ ಅಂತ. ನಾನು ಪ್ರತಿ ಸೆಕೆಂಡ್ ಕೂಡ ಅದನ್ನೇ ಕೇಳ್ಕೊತಾ ಇದ್ದೀನಿ. ಎಲ್ಲದಕ್ಕೂ ಅಂದರೆ ಎಷ್ಟೋ ಜನ ಅನ್ಕೋತಾರೆ ರಾಯರ ಸೇವೆ ಮಾಡೋರ್ಗೆ ಏನು ಪ್ರಾಬ್ಲಮ್ಮೇ ಬರಂಗಿಲ್ಲ ಅಂತ. ಎಲ್ಲ ಬರ್ತಾವೆ, ಫೇಸ್ ಮಾಡೋಕೆ ರಾಯರು ಧೈರ್ಯ ಕೊಡ್ತಾರೆ ಮತ್ತು ಬೇಗ ಹುಷಾರು ಕೂಡ ಮಾಡ್ತಾರಂತ ಹೇಳ್ತೇನೆ ನಾನು. ಸೊ ಏನೂ ಬರ್ದೇನೆ ಇರಬಾರ್ದು ಅಂಥೇಳಿ ಯಾವುದೇ ಇದನ್ನಿಲ್ಲ. ದೇವರು ಜೊತೆಗಿದ್ದಾರಂತ ಏನೂ ಬರದೇ ಎಲ್ಲವೂ ಬರ್ತಾವ, ಎಲ್ಲವನ್ನು ಕೊಟ್ಟು ನೋಡ್ತಾನೆ ದೇವ್ರ, ಕಿತ್ಕೊಂಡು ನೋಡ್ತಾನೆ. ಹಂಗೆ ಆ ಟೈಮ್ ಬಂದಾಗ ದೇವ್ರ ನೆನೆಸ್ಕೋತ ಫೇಸ್ ಮಾಡಬೇಕಷ್ಟೇ, ಏನೇ ಕಷ್ಟ ಬಂದರೂ. ಸೊ ಕಷ್ಟನೇ ಬರದೇ ಇರೋಂಗೆ ನೋ ಇರೋಕೆ ಆಗಂಗಿಲ್ಲ ಅಂತ ಹೇಳ್ತೇನೆ. Thank you so much, bye.